ಹಲೋ ನನ್ನ ಯೂಟ್ಯೂಬ್ ಫ್ಯಾಮಿಲಿ, ಎಲ್ಲರೂ ಹೇಗಿದ್ದಾರೆ? ಎಲ್ಲರೂ ಚೆನ್ನಾಗಿದ್ದೀರಾ? ನಾನು ಕೂಡ ತುಂಬಾ ಚೆನ್ನಾಗಿದ್ದೆ. ಇವತ್ತು ಮಕ್ಕಳು ಕೂಡ ಏನಾದ್ರು ತಿನ್ನೋಕೆ ಕೇಳ್ತಾಯಿದ್ರು, ಸ್ವೀಟ್ಸ್ ಕೇಳ್ತಿದ್ರು, ಅದು ಖಾರ ಕೇಳಲಿಲ್ಲ. ಹಾಗಾಗಿ ಬೇಗ 5 ನಿಮಿಷದಲ್ಲಿ ಆಗುವಂಥ ಸ್ವೀಟ್ನ ನಿಮಗೆಲ್ಲ ತೋರಿಸ್ಕೊಡ್ತೀನಿ. ನನ್ನ ಮಕ್ಕಳು ಕೂಡ ತುಂಬಾ ಇಷ್ಟಪಟ್ಟರು. ಹಾಗೆಯೇ ನೀವು ಕೂಡ ಮಾಡಿ ನೋಡಿ ಅಂತ ಹೇಳ್ತೀನಿ. ಇದು ಬಂದು ಅಂಗನವಾಡಿಲಿ ಕೊಡ್ತಾರಲ್ಲ ಪುಷ್ಟಿ ಪೌಡರು, ಅದ್ರಲ್ಲಿ ಮಾಡ್ತಾರೆ ಸ್ವೀಟು. ಬನ್ನಿ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ತುಂಬ ಸ್ವೀಟಾಗೂ ಇತ್ತು, ಒಂಥರ ಕ್ರಿಸ್ಪಿಯಾಗೂ ಇತ್ತು, ಹೆವಿ ಟೇಸ್ಟ್ ಆಗಿತ್ತು ಮಾತ್ರ. ನಿಜ ಈ ಥರ ಆಗುತ್ತೆ ಅಂತ ನಾನು ಅಂದ್ಕೊಂಡಿರಲಿಲ್ಲ. ಸುಮ್ಮನೆ ಟ್ರೈ ಮಾಡೋಣ ಅಂತ ಅಂದ್ಬಿಟ್ಟು ಮಾಡಿದ್ದಷ್ಟೇ. ಒಳ್ಳೆ ಸೂಪರ್ ಬರ್ಫಿ ಕೂಡ ಬಂತು. ನೀವು ಕೂಡ ಇದೇ ರೀತಿ ಮಾಡಿ ಟ್ರೈ ಮಾಡಿ ನಿಮ್ಮ ಮಕ್ಳಿಗೂ ಕೂಡ ತಿನ್ನಿಸಿ, ಯಾಕಪ್ಪ ಹೆಲ್ದಿಯಾಗಿರುತ್ತೆ. ಅಂಗನವಾಡಿಲಿ ಕೊಡೋದು ಮಕ್ಳಿಗೋಸ್ಕರನೇ ಅಲ್ವಾ, ಹಂಗಾಗಿ ತುಂಬ ಮನೇಲಿ ಇದೆಲ್ಲ ವೇಸ್ಟ್ ಮಾಡ್ತಾರೆ. ಆದರೆ ನಾನು ಈ ಥರ ಸ್ವೀಟ್ ಮಾಡಿ ನಿಮಗೆಲ್ಲ ತೋರಿಸ್ಕೊಡ್ತಾ ಇದ್ದೀನಿ. ಮನೆ ಸ್ಟಾರ್ಟ್ ಮಾಡೋಣ. ನಾನು ಇಲ್ಲಿ 1.5 ಕಪ್ಪಷ್ಟು ಬೆಲ್ಲ ತೊಗೊಂಡಿದ್ದೀನಿ. ಅದು ಕೂಡ ಅಂಗನವಾಡಿಲಿ ಕೊಡೋ ಬೆಲ್ಲನೇ, ನಾಟಿ ಬೆಲ್ಲ ಅಂತಾರಲ್ಲ ಅದನ್ನು. ನಾನು ಅದಕ್ಕೆ ಸ್ವಲ್ಪ ನೀರು ಹಾಕ್ಬಿಟ್ಟು ಒಂದು ಅರ್ಧ ಕಪ್ಪಷ್ಟು ಸ್ವಲ್ಪ ಕಾಯಕ್ಕೆ ಇಡ್ತಾಯಿದ್ದೀನಿ. ಯಾಕೆ ಜಾಸ್ತಿ ಏನಾದರೂ ನಾನು ಎಳ್ಪಾಕ ಇದೇನು ಬರೋ ರೀತಿಲಿ ನಾನೇನು ಮಾಡ್ತಿಲ್ಲ, ಜಸ್ಟ್ ಕಾಯಕ್ಕೆ ಇಡ್ತಾಯಿದ್ದೀನಿ. ನೀವು ಬೇಕು ಅಂದರೆ ಕೂಡ ನೀರು ಜಾಸ್ತಿ ಹಾಕೊಂಡು ಕೂಡ ಮಡಿಕೋಬೋದು. ಇದಕ್ಕೆ ನಾನೀಗ ಪೌಡರ್ ತೊಗೊಂಡಿದ್ದೀನಿ. 1.5 ಕಪ್ ಬೆಲ್ಲಕ್ಕೆ ನಾನು 2 ಕಪ್ಪಷ್ಟು ಪೌಡರ್ ತೊಗೊಂಡಿದ್ದೀನಿ. ಹಾಗೆ ಸ್ವಲ್ಪ ನಾನು ಕೊಬ್ಬರಿ ಕೂಡ ತೊಗೊಂಡಿದ್ದೀನಿ. ಯಾಕಪ್ಪ ಅಂದರೆ ಚೆನ್ನಾಗಿರುತ್ತೆ, ಅಲ್ಲಲ್ಲೇ ಸಿಕ್ಕಿದ್ರೆ ಬಾಯಿಗೂ ಕೂಡ ಸೂಪರಾಗಿರುತ್ತೆ ಅಂದ್ಬಿಟ್ಟು ಸ್ವಲ್ಪ ಅದನ್ನ ನಾನು ಬಿಸಿ ಮಾಡ್ಕೊತಾ ಇದ್ದೀನಿ. ಎಣ್ಣೆಲೇನು ಫ್ರೈ ಮಾಡ್ತಾಯಿಲ್ಲ, ಬರೀ ಜಸ್ಟ್ ಬಿಸಿ ಮಾಡ್ಕೊತಾ ಇದ್ದೀನಿ. ಈಗ ನಾನು ಒಂದು 4ರಿಂದ 5 ಸ್ಪೂನಷ್ಟು ಎಣ್ಣೆ ಕಾಯಕ್ಕೆ ಇಡ್ತಾ ಇದ್ದೀನಿ. ನಾನು ಇಲ್ಲಿ ಯೂಸ್ ಮಾಡ್ತಾ ಇರೋದು ಬಂದು ನಾನು ಸನ್ಪ್ಯೂರ್ ಆಯಿಲ್ ಯೂಸ್ ಮಾಡ್ತಾ ಇದ್ದೀನಿ. ನೀವು ಬೇಕಂದರೆ ನೀವೇ ಯಾವ್ದು ಬೇಕಾದ್ರೂ ಯೂಸ್ ಮಾಡ್ಕೋಬೋದು. ಹಾಗೆಯೇ ಈ ರೆಸಿಪಿ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಎಲ್ಲದಕ್ಕಿಂತ ಮುಂಚೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಸೈಡಲ್ಲಿ ಕಾಣೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ ಅಂತ ಹೇಳ್ತೀನಿ ನಾನು. ಇನ್ನು ಎಣ್ಣೆ ಕಾಯ ಕೂಡ ಇಟ್ಟೆ. ಅದ್ರ ಜೊತೆ ನಾನು ಒಂದು ಸ್ಪೂನಷ್ಟು ಮನೇಲಿ ಮಾಡಿರೋ ತುಪ್ಪ ಕೂಡ ಯೂಸ್ ಮಾಡ್ತಾಯಿದ್ದೀನಿ. ನೀವು ಬೇಕು ಅಂದರೆ ಆಚೆ ಮಾಡಿರೋದು ಮಾಲೆ ಅಂಗಡಿಯಲ್ಲೆಲ್ಲ ಸ್ಟೋರಲ್ಲೆಲ್ಲ ಸಿಗೋದೆಲ್ಲ ಯೂಸ್ ಮಾಡ್ಬೋದು. ಆದರೆ ನಾನು ಮಕ್ಳಿಗೆ ಮಾಡೋದ್ರಿಂದ ಮನೇಲಿರೋದನ್ನೇ ಯೂಸ್ ಮಾಡ್ತೀನಿ. ಸ್ವಲ್ಪ ನಾನು ಗೋಡಂಬಿ ದ್ರಾಕ್ಷಿನ ಸಣ್ಣದಾಗೆಲ್ಲ ಕಟ್ ಮಾಡ್ಕೊಂಡಿದ್ದೆ. ಯಾಕೆಂದರೆ ಜಾಸ್ತಿ ದಪ್ಪಕ್ಕೇನು ತೊಗೊಂಡಿರಲಿಲ್ಲ ನಾನು, ಪೂರ್ತಿ ಎಲ್ಲ ಮೀಡಿಯಮ್ ಸೈಜು ನೀವು ನೋಡ್ಬೋದು. ಇದನ್ನು ಕೂಡ ಸೈಡ್ಗೆ ಒಂದು ಬೌಲ್ಗೆಲ್ಲನೂ ತೊಗೋತಾ ಇದ್ದೀನಿ ನಾನು. ಯಾಕಪ್ಪ ಅಂತಂದರೆ ಅದು ಜಾಸ್ತಿ ಕಪ್ಪಾಗ್ಬಿಡುತ್ತೆ ಅಂತ ಅಂದ್ಬಿಟ್ಟು. ಈಗ ಅದೇ ಎಣ್ಣೆ ಹಾಕಿದ್ನಲ್ಲ, ಅದೇ ಬಾಣಲೆಯಲ್ಲಿ ಕೂಡ ಸ್ವಲ್ಪ ಈಗ ಪೌಡರೆಲ್ಲ ಫ್ರೈ ಮಾಡ್ಕೊಳ್ಳೋಣ ಬನ್ನಿ. ಆ ಪುಷ್ಟಿ ಪುಡಿನ ನೀವು ಬೇಕು ಅಂದರೆ ಈ ರೀತಿಲಿ ಹಾಕ್ಬಿಟ್ಟು ಜಸ್ಟ್ ನೀರು ಹಾಕ್ಬಿಟ್ಟು ಕೂಡ ಬೇಯಕ್ಕೆ ಇಡ್ಬೋದು. ಆದರೆ ನಾನು ನೀರನ್ನ ಆ್ಯಡ್ ಮಾಡ್ತಿಲ್ಲ ಇಲ್ಲಿ. ಯಾಕಪ್ಪ ನಾನು ನೀರು ಜಾಸ್ತಿ ಆ್ಯಡ್ ಮಾಡಿದ್ರೆ ಅದೆಲ್ಲ ಮುದ್ದೆ ಥರ ಆಗ್ಬಿಡುತ್ತೆ. ನಾನು ಆ ರೀತಿ ಮಾಡ್ತಿಲ್ಲ, ಯಾಕಪ್ಪ ಅನ್ನೋ ಥರ ಚೆನ್ನಾಗಿರಲ್ಲ. ಒಬ್ರಿಗೆ ಇಷ್ಟ ಆಗುತ್ತೆ, ಆದರೆ ನಮ್ಮನೇಲಿ ಆ ಥರ ಇಷ್ಟ ಆಗಲ್ಲ. ಹಾಗಾಗಿ ಒಂದು 5 ನಿಮಿಷ ಬಿಸಿ ಮಾಡ್ಕೊತಾ ಇದ್ದೀನಿ ನಾನು ತುಪ್ಪದಲ್ಲಿ. ಚೆನ್ನಾಗಿರುತ್ತೆ ತುಪ್ಪದಲ್ಲಿ ಬೇಯಿಸಿದ್ರೆ ಕೂಡ. ಹಾಗಾಗಿ ಪೂರ್ತಿ ಎಲ್ಲ ಒಂದು 10 ನಿಮಿಷ ತಲೆ ಹಿಡಿಯೋಂಗೆ ನೋಡ್ಕೊಬೇಡಿ, ಯಾಕಪ್ಪ ಅಂದರೆ ತಲೆ ಹಿಡಿದು ಬಿಡುತ್ತೆ. ನೀವು ಅಲ್ಲಲ್ಲೇ ತಿರುಗ್ತಾ ಇರಬೇಕು, ಇಲ್ಲ ಅಂದರೆ ತಲೆ ಹಿಡಿದು ಎಲ್ಲ ಬ್ಲ್ಯಾಕ್ ಬಂದ್ಬಿಡುತ್ತೆ. ಈಗ ಫೈನಲಿ ಅದೆಲ್ಲ ಬಂತು. ಅದಕ್ಕೆ ಕೊಬ್ಬರಿ ಮತ್ತು ಗೋಡಂಬಿ ದ್ರಾಕ್ಷಿನ ಆ್ಯಡ್ ಮಾಡ್ತಾಯಿದ್ದೀನಿ ನಾನು. ಈಗ ಅದನ್ನು ಜೊತೆಯಲ್ಲಿ ಕೂಡ ಫ್ರೈ ಮಾಡ್ಕೊತಾ ಇದ್ದೀನಿ 2 ನಿಮಿಷ.
ಜಸ್ಟ್ 2 ನಿಮಿಷ, ಜಾಸ್ತಿ ಏನು ಮಾಡೋಕ್ಕೋಗಲ್ಲ. ನೀವು ಅಕಸ್ಮಾತ್ ಮಾಮೂಲಿ ವೈಟ್ ಕಲರ್ ಬರುತ್ತಲ್ಲ, ಯೆಲ್ಲೋ ಕಲರ್, ಆ ಬೆಲ್ಲ ಯೂಸ್ ಮಾಡ್ತೀನಿ ಅಂದರೆ ಅದನ್ನು ಸ್ವಲ್ಪ ಜಾಸ್ತಿ ನೀರು ಹಾಕ್ಬಿಟ್ಟು ಬೇಯಕ್ಕೆ ಇಟ್ಬಿಟ್ಟು ಅದ್ರ ಜೊತೆಗೇ ಪೌಡ್ರಿ ಆಗಿದ್ದಿಲ್ಲ ಇದರೊಳಗೆ ಮಿಕ್ಸ್ ಮಾಡಿಕೊಂಡು ನೀವು ಒಂದು 10 ನಿಮಿಷ ಬೇಯಕ್ಕೆ ಇಟ್ಟರೆ ಅದು ಕೂಡ ಸ್ವೀಟ್ ಮಾತ್ರ ಇನ್ನೂ ಸೂಪರಾಗಿರುತ್ತೆ, ಇದಕ್ಕಿಂತ ಚೆನ್ನಾಗಿರುತ್ತೆ. ಆದರೆ ನಾನು ಸ್ವಲ್ಪ ಇಲ್ಲಿ ಉದುದ್ರಾಗ ಚೆನ್ನಾಗಿರಲಿ ಅಂತಂದ್ಬಿಟ್ಟು ನಂಗೆ ಬಾಯಿಗೆ ಸಿಗಬೇಕು ಅಂದ್ಬಿಟ್ಟು ಕೂಡ ನಾನು ನೀರಲ್ಲಿ ಸ್ವಲ್ಪ ಜಾಸ್ತಿ ಆ್ಯಡ್ ಮಾಡಿಲ್ಲ. ಹಾಗಾಗಿ ಬೆಲ್ಲನ ನಾನು ಫಿಲ್ಟ್ರ್ ಮಾಡಿಕೊಂಡೆ. ಯಾಕಪ್ಪ ಅಂದರೆ ಇದು ನ್ಯಾಚುರಲ್ ಬೆಲ್ಲ ಇರೋದ್ರಿಂದ ಸ್ವಲ್ಪ ಕಡ್ಡಿ ಕಸ ಏನಾದ್ರು ಬರುತ್ತೆ ಅಂತ ಅಂದ್ಬಿಟ್ಟು ನಾನು ಯಾವಾಗಲೂ ಫಿಲ್ಟ್ರ್ ಮಾಡಿಬಿಟ್ಟೆ ಹಾಕೋದು ನಾನು. ಹಾಗಾಗಿ ಈಗ ಫೈನಲಿ ನೀವು ನೋಡ್ಬೋದು, ಇದಕ್ಕೆ ಸ್ವಲ್ಪ ನಾನು ಏಲಕ್ಕಿ ಪೌಡ್ರು ಕೂಡ ಹಾಕ್ತಾಯಿದ್ದೀನಿ. ಯಾಕಪ್ಪ ಅಂದರೆ ಗಮ್ಮಂದ ಚೆನ್ನಾಗಿರುತ್ತೆ ಅಂತ ಅಂದ್ಬಿಟ್ಟು. ಈ ರೀತಿ ಮುದ್ದೆ ಟೈಪಲ್ಲಿ ಬರಬೇಕು, ತುಂಬ ತೆಳುವಾದ ಚೆನ್ನಾಗಿರಲ್ಲ. ಈಗ ನೋಡಿ, ಈಗ ಆಲ್ಮೋಸ್ಟ್ ಬಂದಿದೆ. ಇನ್ನು ಸ್ವಲ್ಪ ಅದು ಪಾತ್ರೆಗೆ ಅಂಟಬಾರ್ದು, ಪಾತ್ರೆಗೆ ಅಂಟೋರೆ ರೆಸಿಪಿ ಚೆನ್ನಾಗಿರಲ್ಲ. ಹಾಗಾಗಿ ಪಾತ್ರೆಗೆ ಅಂಟಬಾರ್ದು ಅಂದ್ಬಿಟ್ಟು ನೀಟಾಗಿ ಅದೆಲ್ಲ ತಿರುವಾಕ್ತಾ ಇದ್ದೀನಿ. ಯಾಕಪ್ಪ ಹಾಗೆ ಬಿಟ್ಬಿಟ್ರೆ ತಳ ಹಿಡಿಯುತ್ತೆ. ಪ್ಲೀಸ್ ಎಲ್ಲರೂ ಹಾಗೆ ಬಿಡಬೇಡಿ, ಯಾಕಂದರೆ ಪೌಡ್ರು ತಳ ಹಿಡಿಯೋಕೆ ಬಿಡಬೇಡಿ, ಹಾಗೆಯೇ ತಿರುಗ್ತಾ ಇರಿ. ತಿರುಗ್ತಾ ಇದ್ರೆ ಚೆಂದ, ತಳ ಹಿಡಿದ್ರೆ ಟೇಸ್ಟ್ ಕೂಡ ಹೋಗ್ಬಿಡುತ್ತೆ. ಯಾಕಪ್ಪ ಅಂದರೆ ಅದು ಮೊದಲೇ ಬೆಲ್ಲ ಬ್ಲ್ಯಾಕ್ ಇರೋದ್ರಿಂದ ಇನ್ನು ತಳ ಹಿಡಿದ್ರೆ ಇನ್ನೂ ಪೂರ್ತಿ ಫುಲ್ ಬ್ಲ್ಯಾಕ್ ಟೈಪ್ ಆಗೋಗುತ್ತೆ. ಹಂಗಾಗಿ ತಳ ಹಿಡಿಯೋಕೆ ಬಿಡಿಬೇಡಿ, ಅಲ್ಲಲ್ಲೇ ತಿರುಗ್ತಾ ಇರಿ. ಫೈನಲಿ ನೀವು ನೋಡ್ಬೋದು ಈ ಥರ ಗಟ್ಟಿಯಾಗಿತ್ತು. ಇದಕ್ಕೆ ನಾನು ಸ್ವಲ್ಪ ಮೊದಲೇ ಎಣ್ಣೆ ತುಪ್ಪನ ಎರಡನ್ನೂ ಕೂಡ ಸ್ವಲ್ಪ ಎತ್ತಿಟ್ಕೊಂಡಿದ್ದೆ. ಯಾಕಪ್ಪ ಅಂದರೆ ಮೇಲ್ಗಡೆ ಹಾಕ್ರೆ ಇನ್ನು ತುಂಬಾ ಸ್ವೀಟಾಗಿರುತ್ತೆ, ಚೆನ್ನಾಗಿರುತ್ತೆ ಅಂತ ಅಂದ್ಬಿಟ್ಟು ಎತ್ತಿಟ್ಕೊಂಡಿದ್ದೆ. ನೀವು ನೋಡ್ಬೋದು ಈಗ ನೋಡಿ, ಪಾತ್ರೆನ ಅಂಟಲ್ಲ, ಅದು ಎಷ್ಟು ಚೆನ್ನಾಗಿ ಬಿಟ್ಟಿದೆ ಅಂತ ಅಂದ್ಬಿಟ್ಟು. ಈಗ ಅದನ್ನೇ ಕೂಡ ತುಪ್ಪ ಹಾಕಿದ್ನಲ್ಲ, ಒಂದು 10 ನಿಮಿಷ ಮಿಕ್ಸ್ ಮಾಡೋಣ ಅಂದ್ಬಿಟ್ಟು ಒಂದು 2 ನಿಮಿಷ ಮಿಕ್ಸ್ ಮಾಡಿಕೊಂಡೆ. ಜಾಸ್ತಿ ಏನು ಮಾಡೋಕೆ ಹೋಗ್ಲಿಲ್ಲ, ಯಾಕಪ್ಪ ಅಂದರೆ ಅದು ಆಲ್ಮೋಸ್ಟ್ ಬಿಗಿಯಾಗಿತ್ತಲ್ಲ, ಹಂಗಾಗಿ ಗಟ್ಟಿ ಆದ್ರೇ ಟೇಸ್ಟ್ ಕೂಡ ಸೂಪರಾಗಿರೋದು ಈ ಸ್ವೀಟ್ಗೆ. ನೀವು ಕೂಡ ಇದೇ ರೀತಿ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ. ಈಗ ಸೈಡಲ್ಲಿ ಒಂದು ಪ್ಲೇಟ್ ತೊಗೊಂಡಿದ್ದೆ ನಾನು, ಅದಕ್ಕೆ ಸ್ವಲ್ಪ ತುಪ್ಪ ತಪ್ಪುರೆ ಎಣ್ಣೆ ಎರಡರಲ್ಲಿ ಯಾವುದಾದ್ರೂ ಕೂಡ ಮಿಕ್ಸ್ ಮಾಡಿ. ಯಾಕಪ್ಪ ಅಂದರೆ ಅದು ತಳ ಅಂದರೆ ಪಾತ್ರೆಗೆ ಅಂಟಬಾರ್ದು, ಆ ರೀತಿಲಿ ಇರುತ್ತಲ್ವ, ಹಂಗಾಗಿ ತಟ್ಟೆಗೆ ಹಾಕೊಂಡು ಸವರಿದ್ದೀನಿ ನಾನು. ಇದಕ್ಕೆ ಹಾಕೊಂಡು ಎಲ್ಲನೂ ನೀಟಾಗಿ ರೌಂಡ್ ಶೇಪಲ್ಲಿ ಮಾಡ್ಕೊತಾ ಇದ್ದೀನಿ. ಯಾಕಪ್ಪ ಅಂದರೆ ಅದು ಕಟ್ ಮಾಡಬೇಕಲ್ವ, ಹಂಗಾಗಿ ನಾನು ಪೂರ್ತಿ ಎಲ್ಲ ತಟ್ಟೆ ಕೂಡ ಆ್ಯಡ್ ಮಾಡ್ತಾಯಿದ್ದೀನಿ. ಇದು ಸೂಪರಾಗಿದೆ ಸ್ವೀಟ್ ಮಾತ್ರ. ನೀವು ಒಂದ್ಸಲ ಮಾಡ್ಕೊಳ್ಳಿ, ತಿನ್ಕೊಳ್ಳಿ, ಹೇಗಿದೆ ಅಂತ ಕೂಡ ರೆಸಿಪಿನ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಅಂತ ಹೇಳ್ತೀನಿ. ಈ ರೀತಿಲೆಲ್ಲ ನಾನು ಮಾಡ್ಕೊತಾ ಇದ್ದೀನಿ. ನಾನು ತುಪ್ಪ ಹಾಕಿರೋದ್ರಿಂದ ಒಳ್ಳೆ ನೈಸಾಗಿ ತುಂಬ ಚೆನ್ನಾಗಿ ಬಂದಿತ್ತು. ನೀವು ಕೂಡ ತುಪ್ಪ ಎಣ್ಣೆ ಜಾಸ್ತಿ ಯೂಸ್ ಮಾಡಿ, ಚೆನ್ನಾಗಿರುತ್ತೆ. ಆಚೆ ಏನು ಯೂಸ್ ಮಾಡಬೇಡಿ, ಮನೆಯಲ್ಲೇ ಸ್ವೀಟ್ ಮಾಡ್ಕೊಂಡು ಮಕ್ಳಿಗೆ ಇಷ್ಟ ಆಗೋ ಥರ ಕೊಡಿ ಅಂತ ಹೇಳ್ತೀನಿ. ಈಗ ಫೈನಲಿ ಕಟ್ ಮಾಡ್ತಾಯಿದ್ದೀನಿ ನಾನು. ನೀವು ಕೂಡ ಇದೇ ರೀತಿ ಎಲ್ಲ ಫುಲ್ ಬಾಕ್ಸ್ ಟೈಪ್ ಬೇಕು ಅಂದ್ರೆ ಮಾಡ್ಕೊಳ್ಳಿ, ಇಲ್ಲಾಂದ್ರೆ ಹಂಗೂ ಬೇಜಾರಾಯಿತು ಅಂದರೆ ರೌಂಡ್ ಶೇಪ್ ಉಂಡೆ ಕೂಡ ಕಟ್ಕೋಬೋದು ನೀವು. ಆ ರೀತಿಲಾದರೂ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ ನಾನು. ನಾನು ಇಲ್ಲಿ ಬಾಕ್ಸ್ ಟೈಪ್ ಕಟ್ ಮಾಡ್ಕೊತಾ ಇದ್ದೀನಿ. ನಿಮ್ಗೆ ಯಾವ ಥರ ಬೇಕೋ ಆ ಥರ ಕಟ್ ಮಾಡಿಕೊಂಡು ತಿನ್ಕೊಂಡು ರೆಸಿಪಿ ಹೇಗಿತ್ತು ಅಂತ ಒಂದ್ಸಲ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಈ ವಿಡಿಯೋ ಇಷ್ಟ ಆದರೆ ಶೇರ್ ಮಾಡಿ, ಕಮೆಂಟ್ ಮಾಡಿ, ಎಲ್ಲಕ್ಕಿಂತ ಮುಂಚೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ ನಾನು. ಹೀಗೆ ಖುಷಿ ಖುಷಿಯಿಂದ ನನ್ನ ವೀಡಿಯೋಸ್ನ ನೋಡಿ, ವೀಡಿಯೋಸ್ ನೋಡೋದಕ್ಕೆ ನೋಡ್ತೀರಾ, ಹಾಗೆ ಒಂದು ಲೈಕ್ ಮಾಡಿ ಅಂತ ಹೇಳ್ತೀನಿ. ಹಾಗೆ ನೋಡ್ತಾ ಇರಿ, ಹೀಗೆ ಖುಷಿ ಖುಷಿಯಾಗಿರಿ ನೀವು ಕೂಡ. ನಾನು ಕೂಡ ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿರಿ ಇನ್ನು ಮುಂದೆನೂ ಕೂಡ ಅಂತ. ಹೀಗೆ ವಿಡಿಯೋ ನೋಡ್ತಾ ಇರೋದಕ್ಕೆ ತುಂಬಾ thank you friends.